ತುಮಕೂರಿನಲ್ಲಿ ರಂಗೇರಿದ ಲೋಕಸಭೆ ಚುನಾವಣೆಯ ಟಿಕೆಟ್ ಫೈಟ್. ಎಸ್, ಕಾಂಗ್ರೆಸ್ಗೆ ಸೇರ್ಪಡೆಯಾಗಲು ಮುದ್ದ ಹನುಮೇಗೌಡ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಮುದ್ದ ಹನುಮೇಗೌಡಗೆ ಟಕ್ಕರ್ ಕೊಡೋದಕ್ಕೆ ಮತ್ತೊಬ್ಬ ನಾಯಕನಿಗೆ ಕೈಗಾಳ ಹಾಕಿದೆ ಅಂತ ಹೇಳಲಾಗಿದೆ. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಡಿಸಿ ಗೌರಿಶಂಕರ್ ಸ್ಪರ್ಧಿಸುವಂತೆ ಒತ್ತಾಯಗಳು ಕೇಳಿಬಂದಿವೆ. ಎಸ್, ಕೈ ನಾಯಕರು ಈಗ ಡಿಸಿ ಗೌರಿಶಂಕರ್ ಸ್ಪರ್ಧೆ ಮಾಡುವಂತೆ ಒತ್ತಾಯಿಸುತ್ತಿದ್ದಾರೆ ಅಂತ ಹೇಳಲಾಗಿರುವಂಥದ್ದು. ಏನು ಮುದ್ದ ಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ಅವರು ಯಾಕೋ ಸೇರುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ಸೇರೋದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಮುದ್ದ ಹನುಮೇಗೌಡಗೆ ಟಕ್ಕರ್ ಅನ್ನ ಕೊಡೋದಕ್ಕೆ ಮತ್ತೊಬ್ಬ ನಾಯಕ ಅಂದ್ರೆ ಡಿಸಿ ಗೌರಿಶಂಕರ್ಗೆ ಇದೀಗ ಕೈ ನಾಯಕರು ಗಾಳ ಹಾಕಿದ್ದಾರೆ. ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಗೌರಿಶಂಕರ್ ಸ್ಪರ್ಧಿಸುವಂತೆ ಒತ್ತಾಯಗಳು ಕೇಳಿಬಂದಿದೆ. ಎಸ್, ತುಮಕೂರಿನ ಲೋಕಸಭಾ ಚುನಾವಣಾ ಟಿಕೆಟ್ ಫೈಟ್ ಕೇವಲ ಕಾಂಗ್ರೆಸ್ನಲ್ಲಿ ಅಷ್ಟೇ ಅಲ್ಲ, ಬಿಜೆಪಿಯಲ್ಲೂ ಕೂಡ ಇಷ್ಟೇ ಮಟ್ಟಿಗೆ ಸದ್ದು ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಅಲ್ಲಿ ಮಾಧುಸ್ವಾಮಿ ಮತ್ತೆ ಏನು ಸೋಮಣ್ಣ ಇವರಿಬ್ಬರ ನಡುವೆ ಟಿಕೆಟ್ ಫೈಟ್ ಹೆಚ್ಚಾಗಿದೆ. ಇತ್ತ ಕಾಂಗ್ರೆಸ್ನಲ್ಲೂ ಕೂಡ ತುಮಕೂರಿನ ಲೋಕಸಭಾ ಕ್ಷೇತ್ರ ಹೆಚ್ಚು ಸದ್ದು ಮಾಡ್ತಾ ಇದೆ. ಸದ್ಯ ಈಗ ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಡಿಸಿ ಗೌರಿಶಂಕರ್ರನ್ನ ಸ್ಪರ್ಧೆ ಮಾಡುವಂತೆ ಕೈ ನಾಯಕರು ಒತ್ತಾಯಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರಣ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗೋದಕ್ಕೆ ಮುದ್ದ ಹನುಮೇಗೌಡ ಹಿಂದೇಟ ಹಾಕ್ತಿದ್ದಾರೆ. ಇದೇ ಮೇನ್ ರೀಸನ್ ಅಂತ ಹೇಳಲಾಗ್ತಾ ಇರುವಂತದ್ದು. ಈಗಾಗಲೇ ಡಿಸಿಎಂ ಮತ್ತು ಸಿಎಂ ಡಿಸಿ ಗೌರಿಶಂಕರ್ಗೆ ಒತ್ತಾಯಿಸಿದ್ದಾರೆ. ಇನ್ನು ಮಾಜಿ ಸಂಸದ ಮುದ್ದ ಹನುಮೇಗೌಡರಿಗೆ ಟಿಕೆಟ್ ಕೊಡೋದಕ್ಕೆ ಪ್ಲಾನ್ ಇತ್ತು. ತುಮಕೂರು ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನಿಲ್ಲಿಸೋದು ಮುದ್ದ ಹನುಮೇಗೌಡರನ್ನೇ ಅಂತ ಕೂಡ ಹೇಳಲಾಗ್ತಾ ಇತ್ತು. ಅವರು ಒಂದು ವೇಳೆ ಕಾಂಗ್ರೆಸ್ಗೆ ಸೇರಿದ್ರೆ ಇವರನ್ನೇ ನಿಲ್ಲಿಸಬೇಕು ಅನ್ನೋ ಪ್ಲಾನ್ ಕೂಡ ಇತ್ತು. ಆದ್ರೆ ಮುದ್ದ ಹನುಮೇಗೌಡ ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದಕ್ಕೆ ಹಿಂದೇಟಾಗ್ತಿದ್ದಾರೆ. ಸೊ ಹೀಗಾಗಿ ಡಿಸಿ ಗೌರಿಶಂಕರ್ಗೆ ಈಗ ಸಿಎಂ ಮತ್ತು ಡಿಸಿಎಂ ಒತ್ತಾಯಿಸಿದ್ದಾರೆ ಅಂತ ಹೇಳಲಾಗಿದೆ. ಕೈ ನಾಯಕರನ್ನ ಭೇಟಿಯಾಗಿ ತಿಂಗಳು ಕಳೆದ್ರೂ ಕೂಡ ಇತ್ತ ಮುದ್ದ ಹನುಮೇಗೌಡ ಪಕ್ಷ ಸೇರ್ಪಡೆಗೆ ಹಿಂದೇಟ್ ಹಾಕ್ತಾ ಇರೋದ್ರಿಂದ ಈಗ ಒಕ್ಕಲಿಗ ಸಮುದಾಯದ ನಾಯಕ ಡಿಸಿ ಗೌರಿಶಂಕರ್ಗೆ ಮಣೆ ಹಾಕಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. Yogesh, good morning. Tumakuru Lok Sabha ಕ್ಷೇತ್ರ ಈ ಟಿಕೆಟ್ ಹಂಚಿಕೆ ವಿಚಾರ ಬಿಜೆಪಿಯಲ್ಲೂ ಕೂಡ ಇಷ್ಟೇ ಸದ್ದು ಮಾಡ್ತಾ ಇದೆ, ಕಾಂಗ್ರೆಸ್ನಲ್ಲೂ ಇಷ್ಟೇ ಸದ್ದು ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಈಗ ಕೈ ನಾಯಕರು ಗೌರಿಶಂಕರ್ಗೆ ಒತ್ತಾಯಿಸ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್.
ಮತ್ತು ತುಮಕೂರು ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ದಿನಕ್ಕೊಂದು ಏನು ಬದಲಾವಣೆಗಳು ವಿಶೇಷ ವಿಚಾರಗಳು ಹೊರಗೆ ಬರ್ತಾ ಇದೆ. ಯಾಕಂದ್ರೆ ಟಿಕೆಟ್ ಆಕಾಂಕ್ಷಿಗಳ ಲಿಸ್ಟು ಸಾಕಷ್ಟು ಉದ್ದ ಇದ್ರು ಕೂಡ ಇದರ ನಡುವೆ ಈ ಹಿಂದೆ ಕೂಡ ಡಿ.ಕೆ. ಶಿವಕುಮಾರ್ ಅವರು ಭಾರತಿ ಶ್ರೀನಿವಾಸ್ ಅಂದ್ರೆ ಗುಬ್ಬಿ ಕ್ಷೇತ್ರ ಶಾಸಕ ಶ್ರೀನಿವಾಸ್ ಅವರ ಪತ್ನಿ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ಈಗ ಗೌರಿಶಂಕರ್ ಹೆಸರನ್ನ ಪ್ರಸ್ತಾಪ ಮಾಡಿದ್ರು. ತುಮಕೂರು ಗ್ರಾಮಾಂತರ ಕ್ಷೇತ್ರದ ಜೆಡಿಎಸ್ ಇಂದ ಕಾಂಗ್ರೆಸ್ಗೆ ಬಂದಂತ ಮಾಜಿ ಶಾಸಕ ಗೌರಿಶಂಕರ್ ಅವರು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಡಿ.ಕೆ. ಶಿವಕುಮಾರ್ ಒಂದಷ್ಟು ಆಸಕ್ತಿ ತೋರಿಸ್ತಾರೆ ಅಂತ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಆ ತುಮಕೂರಿನಲ್ಲಿ ಆ ಮೈತ್ರಿ ಅಭ್ಯರ್ಥಿಗೆ ಏನೊಂದು ಹಣಾಹಣಿಯಾಗಿ ನಿಂತು ಅವನು ಗೆಲ್ಲೋ ಸಾಮರ್ಥ್ಯ ಇರೋದು ಗೌರಿಶಂಕರ್ಗೆ ಅನ್ನೋದು ಡಿ.ಕೆ. ಶಿವಕುಮಾರ್ ಅವರ ವಾದ. ಯಾಕಂದ್ರೆ ಈ ಕಾರಣ ಯಾಕೆ ಯೋಚನೆ ಮಾಡಿದ್ರೆ ಕಾಂಗ್ರೆಸ್ ಅಂದ್ರೆ ಕಳೆದ ಒಂದು ತಿಂಗಳಾದ್ರೂ ಕೂಡ ಮುದ್ದಹನುಮೇಗೌಡರು ಕಾಂಗ್ರೆಸ್ನತ್ತ ಸುಳಿತಾ ಇಲ್ಲ. ಅಂದ್ರೆ ಅವ್ರಿಗೆ ಬರೋ ಆಸಕ್ತಿ ಇಲ್ವಾ ಅಥವಾ ಅಲ್ಲಿ ಪಕ್ಷದ ಹೈಕಮಾಂಡ್ ಅವ್ರಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ಯಾ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಈ ನಡುವೆ ಏನೋ ಅಧಿಕೃತ ಅಭ್ಯರ್ಥಿ ಕಾಂಗ್ರೆಸ್ಗೆ ಬೇಕಾಗಿದೆ. ಯಾಕಂದ್ರೆ ಗೆಲ್ಲುವಂತ ಕುದುರೆಗೆ, ಯಾಕಂದ್ರೆ ತುಮಕೂರು ಜಿಲ್ಲೆಯಲ್ಲಿ 7 ಕಾಂಗ್ರೆಸ್ ಇರೋದ್ರಿಂದ ಈ ಬಾರಿ ಕಾಂಗ್ರೆಸ್ನ ಗೆಲ್ಲಿಸ್ಕೊಳ್ಳೇಬೇಕು ಅನ್ನೋ ಆಟಕ್ಕೆ ಕಾಂಗ್ರೆಸ್ ಬಿದ್ದಿದೆ. ಹಾಗಾಗಿ ಹಿಂದೆ ಇದ್ದಂತ ದೇವೇಗೌಡರು ನಿಂತಂತ ಸಂದರ್ಭದಲ್ಲಿ ಆ ಬಿಜೆಪಿಯ ಬಸವರಾಜರು ಗೆದ್ದು ಸಂಸದರಾಗಿದ್ದು, ಈಗ ಅವರು ಮತ್ತೆ ಸ್ಪರ್ಧೆ ಮಾಡೋದಕ್ಕೆ ಹಿಂದೇಟ್ ಕೂಡ ಆಗ್ತದೆ. ಯಾಕಂದ್ರೆ ಅನಾರೋಗ್ಯದ ನೆಪ ಉಟ್ಕೊಂಡು. ಹೀಗಾಗಿ ಮೈತ್ರಿ ಅಭ್ಯರ್ಥಿನ ಯಾರು ನಿಲ್ಲಿಸ್ತಾರೆ ಅನ್ನೋದು ಜೆಡಿಎಸ್ ಮತ್ತೆ ಬಿಜೆಪಿಗೆ ಇನ್ನು ಯಾರು ಅಭ್ಯರ್ಥಿ ಅನ್ನೋದು ಸೂಕ್ತವಾಗಿ ವೇದಿಕೆ ಸಿಗ್ತಿಲ್ಲ ಮತ್ತೆ ಯಾರು ಅಭ್ಯರ್ಥಿ ಅನ್ನೋದು ಗೊಂದಲದಲ್ಲಿದೆ. ಹಾಗಾಗಿ ಈ ಒಂದು ಕಾಂಗ್ರೆಸ್ ಗೌರಿಶಂಕರ್ ನಿಲ್ಲಿಸಿದ್ರೆ ಒಂದಷ್ಟು ಒಕ್ಕಲಿಗ ಸಮುದಾಯದ ಓಟ್ಗಳನ್ನ ಪಡಿಕೊಳ್ಬಹುದು ಅಂತ. ಯಾಕಂದ್ರೆ ನಾವು ತುಮಕೂರಿನ ಇತಿಹಾಸ ನೋಡ್ಕೊಂಡ್ ಬಂದ್ರೆ ಆ ಲೋಕಸಭೆಯಲ್ಲಿ ಸಾಕಷ್ಟು ಗೆಲುವು ಕಂಡವರು ಒಂದು ಒಕ್ಕಲಿಗ ಸಮುದಾಯದವರು ಮತ್ತೊಂದು ಲಿಂಗಾಯತ ಸಮುದಾಯದವರು. ಈ ಎರಡು ಸಮುದಾಯಗಳ ಮೇಲೆ ಇಲ್ಲಿ ರಾಜಕೀಯ ಮತ್ತೆ ಗೆಲುವು ನಿಂತಿದೆ ಅನ್ನೋದು ಡಿ.ಕೆ. ಶಿವಕುಮಾರ್ ಗೊತ್ತಿದೆ. ಪಕ್ಕದಲ್ಲಿ ಬೆಂಗಳೂರು ಗ್ರಾಮಾಂತರ ಇದೆ. ಬೆಂಗಳೂರು ಗ್ರಾಮಾಂತರ ತುಮಕೂರಲ್ಲಿ ಇರ್ತಕ್ಕಂಥ ಕುಣಿಗಲ್ ಕೂಡ ಆ ಕ್ಷೇತ್ರಕ್ಕೆ ಸೇರುತ್ತೆ. ಅಲ್ಲಿ ಡಿ.ಕೆ. ಸುರೇಶ್ ಅವರು ಸ್ಪರ್ಧೆ ಮಾಡೋದ್ರಲ್ಲಿ ಗೌರಿಶಂಕರ್ ಸ್ಪರ್ಧೆ ಮಾಡಿದ್ರೆ ಒಂದಷ್ಟು ಮತಗಳ ಲಾಭ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿದೆ. ಯಾಕಂದ್ರೆ ಇದು ಅಂತಿಮ ಆಗಿಲ್ಲ, ಇನ್ನೂ ಒಂದಷ್ಟು ಚರ್ಚೆಗಳು ನಡೀತಾನೆ ಇದೆ. ಈಗಾಗಲೇ ಗೌರಿಶಂಕರ್ ಕೂಡ ಇಲ್ಲಿ ಈ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಆ ಕಾಂಗ್ರೆಸ್ ಸೇರಿದಾಗಿಂದಲೂ ನಾನು ಯಾವ್ದೋ ಟಿಕೆಟ್ ಅಥವಾ ಇನ್ಯಾವುದೋ ರೀತಿಯ ಷರತ್ತು ವಿಧಿಸಿಲ್ಲ, ಆಗ ನೇರವಾಗಿ ಬಂದಿದ್ದೀನಿ ಅಂತ ಹೇಳ್ಕೊಂಡಿದ್ರು. ಹಾಗಾಗಿ ಈಗ ಗೌರಿಶಂಕರ್ ಹೆಸರು ಪ್ರಸ್ತಾಪ ಆದ ನಂತರ ಗೌರಿಶಂಕರ್ ಏನ್ ಮಾಡ್ತಾರೆ, ಸ್ಪರ್ಧೆಗೆ ಆಸಕ್ತಿ ತೋರಿಸ್ತಾರಾ ಇಲ್ವಾ ಅನ್ನೋದು ಸದ್ಯದಲ್ಲೇ ಗೊತ್ತಾಗುತ್ತೆ ಅನ್ನೋದು.
ಎಸ್, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.